ಮುಂದೆ ಬಂದ್ಬಿಟ್ಟಿದ್ಯಾ ನೀನು? ಡ್ರೈವಿಂಗ್ ಬರ್ದಿರ ತುಂಬಾ ದಿವಸ ಆಗೈತೆ ಹೋಗಿ, ಎಲ್ಲ ಮರ್ತೋಗ್ಬಿಟ್ಟವ್ರೆ.
ಅದಕ್ಕೆ ಹೇಳೋದು ಡ್ರೈವಿಂಗ್ ದಿನ ದಿನ ವರ್ಷ ವರ್ಷ ದಿನ ಅಭ್ಯಾಸ ಮಾಡ್ಕೋಬೇಕು ಅಂತ.
ನೋಡಿ, ಈಗ ಎಲ್ಲೋ ಎಲ್ಲೋ ಬರಕ್ ಹೋಗಿ ಎಲ್ಲೋ ಹೋಯ್ತವ್ರು ಇವಾಗ.
ಇವಾಗ ನಾವು ಪೊಲೀಸ್ಗೆ ಕಂಪ್ಲೇಂಟ್ ಕೊಡಕ್ ಹೋಗ್ತಾ ಇದೀವಿ.
ಯಾಕೆ?
ಅಪ್ಪನ ಅರೆಸ್ಟ್ ಮಾಡಕ್ಕೆ.
ಯಾಕೆ ಸುಬ್ಬಿ ಅಪ್ಪನ ಅರೆಸ್ಟ್ ಮಾಡಿದೆ? ಮತ್ತೆ ನಮ್ಗೆ ಹೂವು ಎಲ್ಲ ಹಾಕೋದು ಯಾರು?
ನೀನೇ.
ನೀನೇ ಕೆಲ್ಸಕ್ಕೆ ಹೋಯ್ತು ಸುಬ್ಬಿ? ಅಯ್ಯೋ ದೇವ್ರೆ.
ನಾನೇ ಕಾರ್ ಎತ್ಕೊಂಡು ಹೋಯ್ತೀನಿ, ನಾನೇ ಬೈಕ್ ಹಾಕೊಂಡು ಹೋಯ್ತೀನಿ.
ಏನ್ ಕೆಲಸ ಮಾಡ್ತೀಯ? ಇಷ್ಟು ಚಿಕ್ಕವಳಿದ್ದೆ ನೀನು.
ನಾನು ಕಾರಲ್ಲಿ ಓಡಿಸ್ತೀನಿ.
ಓ ಯಪ್ಪ, ಕಾರು ಓಡ್ಸಮ್ಮ, ಒಳ್ಳೇದಾಗ್ಲಿ.
ಹ್ಞೂ. ಹೆಂಗೆ ನಾವು?
ಇಂಟರ್ನ್ಯಾಷನಲ್ ಕಟಿಂಗ್ ಇವೆಲ್ಲ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾದ ಒಂದು ಅದ್ಭುತವಾದಂಥ ಸ್ಥಳಕ್ಕೆ ನಾವು ಹೋಗ್ತಾ ಇದ್ದೀವಿ. ಸೊ ಆ ಜಾಗ ಯಾವುದು ಏನು ಅಂತ ಈ ವಿಡಿಯೋದಲ್ಲೇ ನಿಮಗೆ ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈಗ ನಾವಿದ್ದೀವಿ ಮೈಸೂರು ಹೈವೇಯಲ್ಲಿ. ನೋಡಿ ಹೇಗಿದೆ. ಸೊ ತುಂಬ ಚೆನ್ನಾಗಿ ಬೇಗ ರೀಚ್ ಆಗ್ಬೋದು ಮೈಸೂರಿಗೆ. ಸೊ ಮೈಸೂರಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ, ಇವತ್ತಿನ ಕಾರ್ಯಕ್ರಮ ಏನು, ಎಲ್ಲವನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ನಾವು ಇವಾಗ ಒಂದು ನಿಜ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿದೆ ಹೈವೇ. ಈ ಹೈವೇನಲ್ಲಿ ಸಾಕಷ್ಟು ಗಾಡಿಗಳು ಸ್ಪೀಡಾಗಿ ಬರ್ತವೆ. ಸೊ ಆದಷ್ಟು ಹುಷಾರಾಗಿ ಡ್ರೈವಿಂಗ್ ಮಾಡಬೇಕು. ಈಗ ನಾವು ತಲುಪ್ತಾ ಇದ್ದೀವಿ ಇನ್ನು ಕೆಲವೇ ಕ್ಷಣಗಳಲ್ಲಿ ಮೈಸೂರಿಗೆ.
ಯಾಕೆ ಝೂಮ್ಗೆ ಹೋಯ್ತಿದ್ದೀರಾ ಮೈಸೂರಿಗೆ?
ಇಲ್ಲ ಇಲ್ಲ ಇಲ್ಲ, ಖಂಡಿತ ಇಲ್ಲ. ನಿಮ್ಮ ಜೊತೆನೆ, ನಿಮ್ಮ ಪ್ರಾಣಿಗಳ ಜೊತೆನೆ ಬದುಕ್ತಾ ಇದ್ದೀನಿ. ಮತ್ತೆ ಝೂಗೆ ಹೋಗಿ ಏನು,
ಅದಕ್ಕೆ ನಮ್ ಕಾಟ ಎಲ್ಲ ಇರಬಾರ್ದಂತ ಝೂಗೆ ಹೋಗ್ತಿದ್ದೀರಾ ಅಂತ.
ಮೊದಲೇ ಪ್ರಾಣಿಗಳ ಜೊತೆ ಬದುಕ್ತಾ ಇದ್ದೀನಿ, ಮತ್ತೆ ಝೂಗೆ ಹೋಗಿ ಏನು ಮಾಡ್ತೀನಿ? ಈ ಫ್ಯಾಮಿಲಿ ಬಂದಿದ್ದಾರೆ, ನನ್ನ ಮಗಳು, ನನ್ನ ತಮ್ಮ, ನಮ್ಮಪ್ಪ.
ಹಾಯ್ ಮಾಡು ಸುಬ್ಬಿ.
ಬಾಯ್.
ಅಪ್ಪ ಹಾಯ್ ಮಾಡಪ್ಪ.
ಸೊ ಎಲ್ಲರೂ ಕೂಡ ಇಲ್ಲಿದ್ದೀವಿ.
Hi guys.
Hi hi guys.
ಈಗ ನಾವು ರೀಚ್ ಆಗ್ತಾ ಇದ್ದೀವಿ ಟೋಲ್ ಗೇಟ್.
Release ಆಗಿಲ್ಲ ಇನ್ನು.
ಟೋಲ್ ಗೇಟ್ ಅಲ್ಲಿ ಇದ್ದೀನಿ.
ಇನ್ನ ಮುಂದೆ ನಾಡಿ ತೋರಕ್ಕೆ ಸಿಗ್ತತೆ.
ಇಲ್ಲಿಗೆ ಬಂದಿವಿ. ಟೋಲಲ್ಲಿ ಫ್ರೀ ಸರ್ವಿಸ್ ನಮಗೆ. ಪಾಪ ದುಡ್ಡು ತಗೊಂಡಿಲ್ಲ ನಮ್ಮ ಹತ್ರ, ಉಚಿತವಾಗಿ ಬಿಡ್ತಾ ಇದ್ದಾರೆ. Thank you ದುಡ್ಡು ತಗೊಂಡಿದ್ದಕ್ಕೆ.
ಎಷ್ಟು ಒಳ್ಳೆಯವ್ರು ನೋಡು.
ಬನ್ನಿ ಅಂದರೆ ಹಂಗೆ ಶ್ರೀದೇವಿ ಮಹಾತ್ಮೆ ಅಂತ ಒಂದು ಹೊಸ ಧಾರಾವಾಹಿ ಬರ್ತೈತೆ ನೋಡ್ರಿ ದಿನ. ಅಲ್ಲಿ ಬೋರ್ಡ್ ಹಾಕೋರೆ.
ಪ್ರಮೋಷನ್ ಕೊಡ್ತಿದ್ದೀರಾ?
ಪಾಪ ಕಷ್ಟಪಟ್ಟು ಮಾಡಿರ್ತಾರೆ. ಎಲ್ಲೆಲ್ಲಿ ಏನೇನು ಅವಕಾಶ ಸಿಗುತ್ತೋ ಅದಕ್ಕೆಲ್ಲ ಪ್ರಮೋಷನ್ ಮಾಡ್ಬೇಕಮ್ಮ. ಸೊ ಒಳ್ಳೆ ಅದ್ಭುತವಾದ ಲೊಕೇಶನ್ನು ನೋಡಿ, ಒಳ್ಳೆ ಚೆನ್ನಾಗಿದೆ ರಸ್ತೆ. ಹೋಗ್ತಾ ಇದ್ದೀವಿ.
ರೋಡ್ ಅಂತೂ ಸೂಪರ್ ಇದೆ.
ಸೂಪರ್ ಆಗಿದೆ. ನನ್ನ ಮಗಳೇ ಮಾಡಿಸಿದ್ದು.
ಎಲ್ರಿಗೂ ನಮಸ್ಕಾರ, Subba Subbi ಯೂಟ್ಯೂಬ್ ಚಾನಲ್ಗೆ welcome. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ತುಂಬ ವರ್ಷ ಆಯಿತು ಅನಿಸುತ್ತೆ ನನಗೆ ನೆನಪಿರೋಂಗೆ. ನನಗೆ ಮಕ್ಕಳೇ ಆಗಿರಲಿಲ್ಲ. ಸೊ ಆಗ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಿರೋ ನೆನಪು ನನಗೆ. ಒಂದು 7-8 ವರ್ಷ ಆಯಿತು ಅನಿಸುತ್ತೆ ಅಲ್ವಾ ಯೋಗಿ? ಆಯಿತಾ ಒಂದು 7-8 ವರ್ಷ?
ಆಗಿರ್ಬೋದು.
ಉಜ್ಜಿನ ಉದ್ದಿರ್ಲಿಲ್ಲ ತಾನೆ? ಏನು ಇದ್ದಕ್ಕಿದ್ದಂಗೆ ಪ್ಲ್ಯಾನ್, ಫ್ಯಾಮಿಲಿ ಪ್ಲ್ಯಾನ್ ಕರ್ಕೊಂಡೋಗಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಿದ್ಯಲ್ಲ?
ಫ್ಯಾಮಿಲಿ ಪ್ಲಾನ್ ಏನಿಲ್ಲ,
ದೇವಸ್ಥಾನಕ್ಕೆ ಹೇಳಿದ್ದು.
ದೇವಸ್ಥಾನಕ್ಕೆ ನಿಮ್ಗೆಲ್ಲರಿಗೂ ಒಳ್ಳೆ ಬುದ್ಧಿ ಕೊಡಲಿ ಅಂತ ಕೇಳಕ್ಕೆ.
ನನಗೆ ಒಳ್ಳೆ ಬುದ್ಧಿ ಕೊಡಲಿ ಅಂತ ನಾನು ಏನಕ್ಕೆ ಹೋಗ್ತಿದ್ದೆ ಅಂದರೆ ಯೋಗಿಗೆ ಒಳ್ಳೆ ಬುದ್ಧಿ ಕೊಡಲಿ ಅಂತ, ಯೋಗಿ ಟಾರ್ಚರಿಂದ ಸ್ವಲ್ಪ ಮುಕ್ತಿ ಕೊಡಲಿ ಅಂತ ತಾನೇ ಸುಬ್ಬಿ? ಮಾ ಅಪ್ಪ ಹೆವಿ ಟಾರ್ಚರ್ ಕೊಡುತ್ತೆ ತಾನೇ ಮಾ?
ಎಷ್ಟು ಬಿಸ್ಕೆಟ್ ಪ್ಯಾಕೆಟ್ ಖಾಲಿ ಮಾಡಿದೆ?
ಅಲ್ಲಿ ತೋರ್ಸು ಒಂದ್ಸಲ.
ಸುಮ್ಮನೆ ಮೂರ್ಛೆ ಬಿದ್ದೈತಾರೆ ವಿಡಿಯೋ ನೋಡೋರು.
ಓ
ಹೆಚ್ಚಿಗೆ ರೋಡ್ ನೋಡ್ತಾರು ಈಗ ಒಂದೊಂದೇ ಇದು
ಆ ಎಲ್ಲ ಕಾರಣನೇ ಅವರಪ್ಪ.
ಆಯ್ತಾ? ನಿನ್ನ ಅಲ್ಲಿ ನೋಡಿ ಎಷ್ಟೋ ಜನ ಮೂರ್ಛೆ ಬಿದ್ದೋಯ್ತಾರೆ ಸುಬ್ಬಿ. ಹಾಂ, ಚಾಕ್ಲೇಟ್ ತಿಂದು ತಿಂದು ಅಲ್ಲೆಲ್ಲ ಹೆಂಗಾಗವ ನೋಡು.
ಚಾಕ್ಲೇಟ್ ತಿಂದು ತಿಂದು ಎಲ್ಲ ಪಾರೆ ಅಲ್ಲಿ ಬಿಟ್ಕೊಂಡವ್ರೆ.
ಅಲ್ಲಿ ನೋಡಿ ಹೆಂಗಾಯ್ತು.
ನೀನು ನೀನು ಹುಚ್ಚ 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 ಅನ್ಕೊಂಡಿದ್ಯಾ?
ಹಾಂ,
ನೋಡಿ ಎಂತ ಗಬ್ಬು ಗಬ್ಬಲು
ಹುಚ್ಚಿ ಹುಚ್ಚಿ ಎಲ್ಲು
ಅಲ್ಲ, ಹುಚ್ಚಾಳು.
ಹುಚ್ಚಳ್ಳು ಅಂದ್ರೆ
ಮುಚ್ಚಳ್ಳು.
ಹುಚ್ಚ ಹುಚ್ಚ ಹುಚ್ಚ.
ಹುಚ್ಚ, ಮೆಂಟಲ್ ಮೆಂಟಲ್ಲು ಅವ್ರದಲ್ಲು ಅಂತನಾ? ಹಾ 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 ಎಲ್ಗೋಯ್ತಿದ್ಯಾ?
ದೇವಸ್ಥಾನ.
ಯಾವ ದೇವಸ್ಥಾನ?
ನಿಮ್ಮ ಅಪ್ಪ ಝೂಗ್ ಬಿಟ್ಬಿಟ್ಟು ಬರಕ್ ಹೋಯ್ತೈತ್ ನಮ್ಮನ್ನೆಲ್ಲ.
ಝೂ ಬಿಟ್ಬಿಟ್ಟು ಬಂದ್ರೆ ಅಲ್ಲಿ ಸ್ನೇಕ್ ಇರುತ್ತೆ, ಕಟ್ಬಿಡುತ್ತೆ. ಸ್ನೇಕ್ ಅಂದ್ರೆ ಆಮೆ. ಇಲ್ಲಿ ಆಮೆ ಇದೆ.
ಸ್ನೇಕ್ ಅಂದ್ರೆ ಹಾವು.
ಹಾವು.
ಎಲ್ಲ ಐತಿ ಬುಜ್ಜ?
ಈಗ ನಿಮ್ಮೂರು
ಮೆಜೆಸ್ಟಿಕ್ ಚಂದಾಪುರ.
ನಮ್ಮ ಮೆಜೆಸ್ಟಿಕ್ ಇಂದ ಚಂದಾಪುರಕ್ಕೆ ಹೋಗಿ,
ಚಂದಾಪುರದಿಂದ ಆನೇಕಲ್.
ಆನೇಕಲ್ಗೆ ಹೋಗಿ,
ಯಾರವ್ರ ಆನೆಕಲ್ಲಲ್ಲಿ?
ನನ್ನ ತಾತ, ನನ್ನ ಅಜ್ಜಿ, ನನ್ನ ಬಾಪಪ್ಪ
ಹಾಂ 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 ಹಾಂ
ಹ್ಮ್
ಎಲ್ಲ ಹೊಡೆ.
ಎಲ್ಲ ಅವಡ. ಹಾಂ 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 ಹೆಂಗೋಯ್ತೀಯ ನೀನು ದಿನ ಹೋಗ್ಬೇಕಾರೆ?
ನೀನು
ಹಾಂ, ಹೆಂಗೆ?
ಹಿಂಗೋಗ್ಬಿಡು ಹಿಂಗೆ.
ಹಾಂ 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 ನಿಮ್ಮ ಅಪ್ಪರ ಊರ ಹೆಸ್ರೇನು?
ಉಡಡೆ ವಯಸ್ಸಿಂದ.
ಜಡೆ ಮೈಸಂದ್ರದ ಹತ್ರ ಎಲ್ಲಿ?
ದೂಡ.
ದೂಡ ಅಂದರೆ ಜಡೆ ಮೈಸಂದ್ರ ಮಾತ್ರ ಗೊತ್ತು, ನಿಮ್ಮ ಅಮ್ಮನೂರು ಮಾತ್ರ ಎಲ್ಲ ಹೇಳ್ತೀನಿ. ಜಡೆ ಮೈಸಂದ್ರದ ಪಕ್ಕ ಯಾವ ಊರು? ಹಾಂ.
ಯಾಕೆ ಹೊಸ ಬಟ್ಟೆ ಹಾಕೊಂಡ್ ಕೇಳಿ ಹೋಗಿ.
ಯಾಕೋ ಹೊಸ ಬಟ್ಟೆ ಹಾಕೊಂಡಿದ್ದೀವಿ ಇವತ್ತು? ಯಾವ ದೇವಸ್ಥಾನ?
ನೀನ್ ಏನಕ್ಕೆ ಹೊಸ ಬಟ್ಟೆ ಹಾಕೊಂಡಿದ್ಯಾ?
ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಬಬ್ಲಿ?
ಬಬ್ಲು, ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದೀಯಾ? ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದೀಯ ಹೇಳು. ಕಾರ್ ಓಡ್ಸಕ್ ಬರ್ತದಾ? ಇನ್ನೇನು ಓಡಿಸ್ತೀಯಾ?
ಅವನು ಹೆಲಿಕಾಪ್ಟರ್ ಮಾತ್ರ ಓಡಿಸೋದು.
ಇನ್ನೇನು ಓಡಿಸ್ತೀಯಪ್ಪ? ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತೀಯ ನೀನು ಸ್ವಾಮಿಗೆ?
ಪೂಜೆ ಮಾಡ್ತೀನಿ.
ಯಾವ ಥರ ಪೂಜೆ ಮಾಡ್ತೀಯ ತೋರ್ಸು.
ಓ ನಮಃ ಶಿವಾಯ.
ಮುಂದೆಗಡೆ ಹಲ್ಲು ಉದುರೋಗೋದಕ್ಕೆ ಮುಖ್ಯವಾದ ಕಾರಣ ಏನು?
ಚಾಕ್ಲೇಟ್.
ಚಾಕ್ಲೇಟ್ ತಿಂತೀನಿ.
ಎಷ್ಟು ಚಾಕ್ಲೇಟ್ ತಿಂತೀಯ?
5.
ಎಲ್ಲ ಬರೀ 5 ಅಷ್ಟೇನಾ?
ಅಲ್ಲ, 6, 8.
6 ಅಷ್ಟೇನಾ? 8 ಅಷ್ಟೇನಾ?
ಯಶಿಕಾಂತ್ ತೋರ್ಸಿ ಈ ಕಡೆ, ಆ ಕಡೆ ಬೆಳಕು. ಯಶಿಕಾ
ನೋಡಲಿ ಅಲ್ಲಿ ಅಲ್ಲಿ ಅಮ್ಮ.
ಇಲ್ಲಿ ಇಲ್ಲಿ ಇಲ್ಲಿ.
ಹಾಂ
ಮತ್ತೆ ಇದು ತರಕಾರಿ ಎಲ್ಲ ತಂದ್ಕೊಡ್ತಾರೆ.
ಸರಿ,
ತರಕಾರಿ ನಂಗೆ ಬೇಕೇ ಬೇಕು, ಊಟ ತಿನ್ನಕ್ ಬೇಕೇ ಬೇಕು.
ಹ್ಞೂ ಆಯಿತು. ಹೌದು
ಅದಿಲ್ಲ ಅಂದ್ರೆ ನಾವು ತಿನ್ನಕ್ಕಾಗೋದಿಲ್ಲ.
ಹೌದು. ಎಷ್ಟು ಜನ ಇದ್ದಾರೆ ಆಶ್ರಮದಲ್ಲಿ?
130 ಜನ.
130 ಜನ. ಹಾಂ ಹಾಂ. ಹೆಂಗೆ ನೋಡ್ಕೊಂತೀಯ ನೀನು ಅವ್ರನ್ನ?
ನಾನೆಲ್ಲ ನೋಡ್ಕೊಳ್ಳೋದು, ನೀನು.
ಇನ್ಯಾರು? ನಾನೇನು ನೋಡ್ಕೊಂತ ಇದ್ದೀನಿ, ನೀನು ತಾನೇ ನೋಡ್ಕೊಳ್ಳೋದು ಬೆಳಗ್ಗೆ ಎದ್ದು.
ನಾನು ಸ್ಕೂಲ್ಗೆ ಹೋಗ್ತೀನಪ್ಪೋ,
ಸ್ಕೂಲ್ಗೆ ಹೋಗಿ ಬಂದಮೇಲೆ ಎಲ್ಲ ಚಾಕ್ಲೇಟ್ ಕಲೆಕ್ಷನ್ ಮಾಡ್ತೀಯಲ್ಲ ಎಲ್ಲರ ಹತ್ರ.
ನಾನು ಟ್ಯೂಷನ್ಗೆ ಹೋಗ್ತೀನಪ್ಪೋ.
ಟ್ಯೂಷನ್ಗೆ ಹೋಗೋಕ್ಕಿಂತ ಮುಂಚೆ ಎಲ್ಲರಿಗೂ ಚಾಕ್ಲೇಟ್, ಎಲ್ಲರ ಹತ್ರ ಹೋಗಿ ಚಾಕ್ಲೇಟ್ ಇಸ್ಕೊತೀಯಲ್ಲ.
ನಾನು ಮನೆ ಊಟ ತಿನ್ಬಿಟ್ಟು ಮನೆಗೊಂತಿರ್ಬೋ.
ಏ ಸುಳ್ಳು ಹೇಳ್ಬಾರ್ದು, ಎಷ್ಟು ಜನದ ಹತ್ರ ಚಾಕ್ಲೇಟ್ ಇಸ್ಕೊಂತ ಹೇಳಿ, ನಿಜ ಹೇಳು.
ಇಲ್ಲ.
ಈಗ ನೀನು ಅಲ್ಲೇ ಗೊತ್ತಾಗತ್ತೆ. ನೀನು ಆ ಕಡೆ ತೋರ್ಸಲ್ಲ, ಅಲ್ಲಿ ಏನು ಆ ಕಡೆ ತೋರ್ಸು, ಕ್ಯಾಮ್ರಾ ತೋರ್ಸು.
ಆ ಆ ಆ
ಅಲ್ಲಿ ನೋಡಿ, ನೀನು ಅಲ್ಲಿ ನೋಡ್ಲಿ, ನೋಡಲ್ಲಿ. ಹಾಂ ನೋಡಿ.
ಇಲ್ಲೊಂದಷ್ಟೇ
ಹಾಂ ಎಷ್ಟು ಕಲೆಕ್ಟ್ ಮಾಡ್ತೀಯ ಬಿಸ್ಕೆಟು ಚಾಕ್ಲೇಟ್ ಎಲ್ಲ?
ಎಲ್ಲ ತಾತ ಅಜ್ಜಿ ಹತ್ರ ಕಲೆಕ್ಟ್ ಮಾಡ್ತಾ ಇರ್ತಾರೆ ಬಿಸ್ಕೆಟ್. ಎಷ್ಟು ಇಸ್ಕೊತೀಯ ಬಾಬಾ?
ನಂಗೆ ಇಲ್ಲೊಂದೇ ಆಗಿರೋದು.
ಹೌದಾ? ಹ್ಞೂ. ಆಮೇಲೆ ಗೆಸ್ಟ್ಗೆ ಏನಂತ ಹೇಳ್ತೀಯಾ? ಗೆಸ್ಟ್ ಅಂದರೆ ಯಾರು?
ಗೆಸ್ಟ್ ಅಂದ್ರೆ
ಹಾಂ
ಸಹಾಯ ಮಾಡೋರು.
ಸಹಾಯ ಮಾಡೋದು.
ಓಕೆ. ಏನಾಗಬೇಕು ಗೆಸ್ಟಿಗೆ? ನಾವು ಏನಂತ ಹೇಳ್ಬೇಕು?
ಬನ್ನಿ ಹೋಗಿ ನಮಸ್ಕಾರ, ಹೋಗಿ ಬನ್ನಿ ನಮಸ್ಕಾರ,
ಹ್ಞೂ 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 ಹಾಂ ಹಾಂ. ದೊಡ್ಡವಳಾದ್ಮೇಲೆ ನೀನೇನು ಮಾಡ್ತೀಯಾ?
ಬನ್ನಿ ಹೋಗಿ ನಮಸ್ಕಾರ ಅಂತೀನಿ.
ಬರೀ ನಮಸ್ಕಾರ. ಹೆಂಗೆ ಮಾಡೋದು ನಮಸ್ಕಾರ ತೋರಿಸು ಅನ್ಸುತ್ತೆ ನೋಡೋಣ.
ಹಿಂಗೆ.
ಹೆಂಗೆ? ಅಲ್ಲಿ ತೋರಿಸು, ಅಲ್ಲಿ ಕ್ಯಾಮ್ರಾ ಅಲ್ಲಿ ನೋಡಲ್ಲ.
ಬೇಡವ.
ಯಾಕೆ? ಹಾಂ ನೀ ಇಷ್ಟು ದಿನ ಎಲ್ಲಿರೋದು, ಯಾವ ಪ್ಲೇಸಲ್ಲಿ ಇರೋದು?
ನಿಮ್ಮ ಆಶ್ರಮದ ಅಡ್ರೆಸ್ ಅಂತ ಹೇಳ್ಬಿಡಮ್ಮ.
ಅಡ್ರೆಸ್ ಹೇಳ್ಬಿಟ್ಟು ಪಾಪ, ತುಂಬ ಜನ ಬರಬೇಕಲ್ಲ ಆಶ್ರಮಕ್ಕೆ.
ಹ್ಞೂ ಹೇಳು.
ಸಣ್ಣಗುಪ್ಪ ಮಂಗಳ ಆಶ್ರಮ,
ಹಾಂ, ಏನು ಆಶ್ರಮದ ಹೆಸರು?
ಜನಶ್ರೀ
ಹೌದಾ? ಎಷ್ಟು ಜನ ಇದ್ದಾರೆ?
330 ಜನ.
130 ಜನ. ಏನೇನು ಪ್ರಾಬ್ಲಮ್ ಇದೆ?
ಏನು ಪ್ರಾಬ್ಲಮ್ ಆಗಿಲ್ಲ.
ಪ್ರಾಬ್ಲಮ್ ಏನೂ ಇಲ್ವಾ? ಅಲ್ಲಿ ಊಟ ತಿಂಡಿಗೆಲ್ಲ ಪ್ರಾಬ್ಲಮ್ ಇಲ್ವಾ? ಇಲ್ಲ. ಹೌದಾ? ಸರಿ, ಎಲ್ಲರಿಗೂ ಧನ್ಯವಾದಗಳು ಅಂತ ಹೇಳು.
ಧನ್ಯವಾದ.
ಎಲ್ಲರೂ ಸಹಾಯ ಮಾಡ್ತಿದ್ದೀರಾ,
ಎಲ್ಲರೂ ಸಹಾಯ ಮಾಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಆಶೀರ್ವಾದ ಮಾಡ್ತಿದ್ದೀರಾ.
ಸಪೋರ್ಟ್ ಮಾಡ್ತಿದ್ದೀರಾ, ಆಶೀರ್ವಾದ ಮಾಡ್ತಿದ್ದೀರಾ. ನಿಮ್ಮೆಲ್ಲರ ಪಾದಗಳಿಗೂ ನಮಸ್ಕಾರ.
ನಿಮ್ಮೆಲ್ಲ ಪಾದಗಳಿಗೂ ನಮಸ್ಕಾರ.
ಅಲ್ಲಿ ನೋಡ, ನಿಮ್ಮೆಲ್ಲರ ಪಾದಗಳಿಗೂ,
ನಿಮ್ಮೆಲ್ಲರ
ಕಾದಗಳು ಅಲ್ಲ, ಪಾದಗಳಿಗೂ ನಮಸ್ಕಾರ.
ಪಾದಗಳಿಗೂ ನಮಸ್ಕಾರ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ,
ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ
ಶನೇಶ್ವರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಹೇಳೋ, ಶನೇಶ್ವರ ಸ್ವಾಮಿ
ಶನೇಶ್ವರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಎಲ್ಲರಿಗೂ ಒಳ್ಳೇದು ಮಾಡಲಿ. ಬಾಯ್ ಬಾಯ್.
ಬಾಯ್ ಬಾಯ್.
ನಾವಿವಾಗ ಮೈಸೂರಲ್ಲಿದ್ದೀವಿ.
ನಾವಿವಾಗ ಮೈಸೂರಲ್ಲಿ.
ಚಾಮುಂಡೇಶ್ವರಿ ತಾಯಿ ಒಳ್ಳೇದು ಮಾಡಲಿ. Thank you, bye, ನಮಸ್ಕಾರ.
ಬಾಯ್. ಚಾಮುಂಡೇಶ್ವರಿ.
ಎಸ್, ಚಾಮುಂಡೇಶ್ವರಿ. ಏನಂತ ಬೇಡ್ಕಂತೀಯ?
ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡಪ್ಪ.
ಎಲ್ಲರಿಗೂ ಒಳ್ಳೆ ಬುದ್ಧಿ ಫಸ್ಟು ನಿನಗೆ
ಆಹಾ.
ನಮ್ಮ ಡ್ಯಾಡಿ ಕೊಡಪ್ಪ ಮೊದಲು, ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಪ್ಪ ಅಂತ.
ಆಹಾ, ಇಲ್ಲ, ಫಸ್ಟ್ ಅಮ್ಮಂಗೆ, ಆಮೇಲೆ ನನಗೆ, ಆಮೇಲೆ ನಿನಗೆ.
ಕರೆಕ್ಟ್. ನೋಡಿ ನೋಡಿ ಹ್ಯಾಂಡ್ ನೋಡಿ, ಇದೊಂದೇ ಲೈಫ್ ಫಸ್ಟ್ ಕರೆಕ್ಟಾಗಿ ಹೇಳಿರೋದು. ಕಷ್ಟ.
ಆ ನಿನ್ ಉಂಗುರ ಹೊಡಿತೈತಿ, ಹೋಗಾಕ ನಿನ್ ಉಂಗುರ ಹೊಡಿತೈತಿ ನಾನು.
ಫಸ್ಟ್ ಮಮ್ಮಿಗೆ.
ಏನ?
ಈಗ ದೇವ್ರ ಹತ್ರ ಏನಂತ ಕೇಳ್ಕೊಂತೀಯ?
ಏನ?
ದೇವ್ರ ಹತ್ರ ಡವ್ ಮಾಡಬೇಡ ನೀನು ಜಾಸ್ತಿ,
ಆ. ಆ. ಏನ?
ಡವ್ ಮಾಡಬೇಡ ಅಂದೆ.
ಏನ?
ಹೌದಾ?
ನಿಂಗೂ ಅನ್ಸ್ಲಾ?
ಹೆಂಗೆ ಹೆಂಗೆ ನಾನು ನಿನ್ಗೆ ಅನ್ಸ್ಲ ಹ್ಞೂ ಅಂತ?
ಬೇಡ.
ಹಾಂ, ನಮಗೂ ಬೇಡ.
ಅಪ್ಪ, ನಿಂಗೆ ಆ ಅನ್ಸ್ಲಾ?
ಹಾಂ, ಆ ಅಂದಿದ್ದನು ನಾನು, ಆ ಅಂದಿದ್ದು.
ನೀನೇ ಹೇಳ್ತಲ್ಲ, ಹ್ಞೂ. ಇಲ್ಲ, ಫಸ್ಟ್ ಫಸ್ಟ್ ನೀನೇನಂದ್ರೆ ಹ್ಞೂ ಅಂದೆ, ಆಮೇಲೆ ಲಾಸ್ಟಿಗೆ ಆ ಅಂತ ಅಂದೆ.
ಲೆಫ್ಟ್ ಲೆಫ್ಟ್ ಲೆಫ್ಟ್.
ಸುಳ್ಳು.
ಏನು ಗೊತ್ತಾಗ್ತಾ ಇಲ್ಲ, ಬೇರೆ ರೂಟಲ್ಲಿ ಕರ್ಕೊಂಬಂದ್ಬಿಟ್ಟಿದ್ಯಾ?
ಗೊತ್ತಾಗ್ತಾ ಇಲ್ವಾ? ಗೊತ್ತಾಗ್ತಾ ಇಲ್ವಾ ಎಲ್ಲದು? ಸ್ವಿಮ್ಮಿಂಗ್ ಪೂಲ್ ಆಡು.
ಇಲ್ಲ ಮಗಳೇ, ಸ್ವಿಮ್ಮಿಂಗ್ ಸ್ಕೂಲ
ಹ್ಮ್. ಓ, ಇದೆ ಇದೆ.
ನೋಡಿ, ಈ ರೂಟಲ್ಲಿ ಬರ್ಬೇಕಾಗಿತ್ತು, ಆ ರೂಟಲ್ಲಿ ಬರ್ಬೇಕಾಗಿತ್ತು. ಸಂಗೀತದ ಮೇಲೊಂದು ಮನೆಯನ್ನು ಕಟ್ಟುವೆ ರಾಣಿ ತರದಿಂದ ನೋಡುವೆ ನಾನು.
ಆಡ ಆಡ ಆಡಕ್ಕೆ.
ಸಿಕ್ಕಾಬಟ್ಟೆ ಗಾಡಿಗಳು ಹೋಗ್ತಾವಲ್ಲ, ಬರ್ತಾರ ಗಾಡಿಗಳೇ ಜಾಸ್ತಿ ಇದೆ, ಹೋಗ್ತಾರ ಗಾಡಿಗಳು ಸ್ವಲ್ಪ ಕಮ್ಮಿ ಇದೆ. ಆದ್ರೂ ಹಿಂದೆಗಡೆ ಒಳ್ಳೊಳ್ಳೆ ಗಾಡಿಗಳು ಬರ್ತಾ ಇದೆ. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ.
ಇಷ್ಟೊಂದು ಗಾಡಿಗಳು ಏನು?
ಆಷಾಢ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇದೆ ಅಂತ ಬೇರೆ ಹೇಳ್ತಾವ್ರೆ ಜನ.
ಹಾಗೂ ಈಗೂ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ. ನಿಜವಾಗ್ಲೂ ಖುಷಿ ಆಗುತ್ತೆ. ತುಂಬ ದಿನದ ಕನಸು, ತುಂಬ ದಿನದಿಂದ ಅನ್ಕೊತಿದ್ದೋ ಹೋಗಬೇಕು ಅಂತ. ಸೊ ಆಗ್ತಿರ್ಲಿಲ್ಲ, ಯಾಕೆ ಅಂದರೆ ಸ್ವಲ್ಪ ಕೆಲಸ, ಆಶ್ರಮ ನೋಡ್ಕೊಳ್ಳೋದು ಹಾಗೆ ಹೀಗೆ ಅಂತ. ಸೊ ಫೈನಲಿ ಇವತ್ತು ಹೋಗಲೇಬೇಕು ಅಂತ ಹೊರಟ್ಬಿಟ್ಟು ಫ್ಯಾಮಿಲಿ ಸಮೇತವಾಗಿ ಹೋಗ್ತಾ ಇದ್ದೀವಿ. ನೋಡಿ ಇಷ್ಟು ಜನ, ನಾನು, ಯೋಗಿ, ಅವ್ರ ತಮ್ಮ, ಅವ್ರ ವೈಫು, ಮಕ್ಕಳು, ಮಾವ, ರೀತು, ಸೊ ಇಡೀ ಕುಟುಂಬ ಹೋಗ್ತಾ ಇದೆ. ನಮ್ಮ ಅತ್ತೆ ಮತ್ತು ನಮ್ಮ ತಾಯಿ ಮಿಸ್ಸಿಂಗು. ಸೊ ಯಾಕೆ ಅಂದರೆ ಎಲ್ಲರೂ ಆಚೆ ಹೊರಟಾಗ ಆಶ್ರಮದಲ್ಲಿ ಯಾರಾದರೂ ಇರಬೇಕಲ್ಲ. ಸೊ ಅತ್ತೆ ಮತ್ತು ಅಮ್ಮ ಆಶ್ರಮದಲ್ಲೇ ಇದ್ದಾರೆ. ಸೊ ಅದಕ್ಕೆ ನಾವೆಲ್ಲ ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ಖುಷಿ ಆಯಿತು. ಫ್ಯಾಮಿಲಿ ಒಂದು ಟ್ರಿಪ್ ಥರನೇ ಇದೆ ನಮಗೆ. ಸೊ ನೋಡಿ ಅಪ್ಪ, ಮಗಳು, ಪಾಪು ಎಲ್ಲ ಹೀಗೆಲ್ಲ ಆಟ ಆಡ್ತಿದ್ದಾರೆ ಅಂತ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತಿದ್ದೀನಿ. ಯಾಕೆಂದರೆ ಯೋಗಿಗೆ ಫ್ರೀ ಸಿಕ್ಕಿದಾಗ ಮಕ್ಕಳ ಜೊತೆ ಆಟ ಆಡ್ತಿರ್ತಾರೆ. ದಿನ ಅದೇ ಕೆಲಸ, ಕಾಲ್ಸು, ಜೀವನ ಇದೇ ಆಗೋಗ್ಬಿಡುತ್ತೆ. ಸೊ ಆಚೆ ಬಂದಾಗಾದರೂ ಅವ್ರು ಸ್ವಲ್ಪ ಫ್ರೀ ಮೈಂಡ್ ಮಾಡ್ಕೊಂಡು ಮಕ್ಕಳ ಜೊತೆ ಎಲ್ಲ ಆಟ ಆಡ್ತಿರ್ತಾರೆ. ನಿಜವಾಗ್ಲೂ ಖುಷಿ ಆಯಿತು ನನಗಂತೂ. ಸೊ ಹಾಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ತುಂಬ ರಶ್ ಇತ್ತು ಬಿಡಿ, ಆಗೋದೇ ಇಲ್ಲ ಅಂತ ಅಂದ್ಕೊಂಡು. ಸೊ ನಿಮಗೆಲ್ಲರಿಗೂ ಗೊತ್ತಿದೆ ಅನಿಸುತ್ತೆ, ಗುರುಗಳು ಅಣ್ಣ. ಸೊ ಅವರೇ ನಮಗೆ ಪಾಸಿನ ವ್ಯವಸ್ಥೆ ಮಾಡಿಕೊಟ್ರು. ನಿಜವಾಗ್ಲೂ ಖುಷಿ ಆಯಿತು. ಅಣ್ಣ ಈ ಪಾಸ್ ತೊಗೊಂಡು ಬನ್ನಿ, ಬಿಡ್ತಾರೆ ಒಳಗಡೆ ಅಂತ. ನಿಜವಾಗ್ಲೂ ಅಣ್ಣ ಹತ್ರ ಪಾಸ್ ಇಸ್ಕೊಂಡು ಬಂದು ಅವರ ಫ್ಯಾಮಿಲಿ ಕುಟುಂಬ ಸಮೇತವಾಗಿ ಬಂದಿತ್ತು ಸೊ ಚಾಮುಂಡಿ ಬೆಟ್ಟಕ್ಕೆ. ಸೊ ಹಾಗೆ ನಾವೂ ಹೊರಟಿದ್ದೀವಿ. ಬನ್ನಿ ಹೇಗೆಲ್ಲ ಚಾಮುಂಡಿ ಬೆಟ್ಟ ಇರುತ್ತೆ ಅಂತ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಅಲ್ಲಿ ಹೇಳೋ ಹಾಗೆ ಇಲ್ಲ, ಯೋಗಿನ ನೋಡಿದ ತುಂಬ ಜನ ಹುಡುಗರಾಗಿರ್ಬೋದು, ಅಣ್ಣಂದಿರಾಗಿರ್ಬೋದು, ಅಕ್ಕಂದಿರಾಗಿರ್ಬೋದು, ತುಂಬ ಜನ ಯೋಗಿನ ಗುರುತಿಸಿ ಮಾತಾಡ್ಸಿದ್ರು. ನಿಜವಾಗ್ಲೂ ಈ ಖುಷಿಗೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ನಾವೆಲ್ಲ ಏನು ಸಂಪಾದನೆ ಮಾಡಿದ್ದೀವಿ ಅಂದರೆ ನಾನು ನೇರವಾಗಿ ಹೇಳ್ತೀನಿ, ಈ ಥರ ಜನನ ನಿಜವಾಗ್ಲೂ ಸಂಪಾದನೆ ಮಾಡಿದ್ದೀವಿ. ಅವರ ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನು ತುಂಬ ಹತ್ತಿರದಿಂದ ಕಳಿಸ್ಕೊಂಡಿದ್ದೀವಿ. ನೋಡಿ ಫೈನಲಿ ಹಾಗೋ ಹೀಗೋ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ. ಖಂಡಿತ ಬನ್ನಿ, ಯಾರೆಲ್ಲ ಬಂದಿದ್ದಾರೆ, ಹೇಗೆಲ್ಲ ಇರುತ್ತೆ ಅಂತ ನಿಮಗೆ ಪೂರ್ತಿ ಲಾಗಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತ ಈ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ, ಬನ್ನಿ.
ಎಲ್ಲ ಹೇಗಿದ್ದೀರಿ?
ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀರಾ?
ಹ್ಞೂ, ಫೋನಲ್ಲೆಲ್ಲ.
ಎಲ್ಲಿ? ಹೌದಾ? ಯಾವ್ದು ಊರು? ಇದೇ ಊರಾ?
ಇದೇ ಊರು.
ಇಲ್ಲೇ ಫುಲ್ ಹಂಗಾರೆ ಮೇಂಟೆನೆನ್ಸ್ ಇವಾಗ ಹಂಗಾರೆ.
ಹ್ಞೂ, ವಿದ್ಯಾವಣಪುರಂ.
ಓಕೆ, ಹೌದು ಚಿನ್ನ.
ನೀವು ದೇವಸ್ಥಾನಕ್ಕೆ ಬಂದ್ರಾ?
ಫುಲ್ ರಶ್ ಐತಾ?
ಹ್ಞೂ.
ಹೆಂಗೆ ಹೆಂಗೆ ದರ್ಶನ ಮಾಡೋದಕ್ಕೆ ಏನು ಅವಕಾಶ, ಏನು ಐಡಿಯಾ ಹೇಳ್ರಿ ಬೇಗ ಬೇಗ ದರ್ಶನ.
ಏನಿಲ್ಲ, ಹೋಗಿ ನಿಮ್ಗಂದ್ರೆ ಏನ್ ಬಿಡ್ತಾರೆ.
ಹಂಗನ್ಬಿಟ್ಟ? ಶಬಾಷ್. Thank you ಚಿನ್ನ. ಬಾಯ್ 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 ಬಾಯ್. ಆಯ್ತು ಸರ್, ಆಯ್ತು ಆಯ್ತು. ಚೆನ್ನಾಗಿದ್ದೀರಾ?
ಸೊ ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ತುಂಬ ಜನ ಯೋಗಿನ ಮಾತಾಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಿಜವಾಗ್ಲೂ ಖುಷಿ ಆಯಿತು. ಸೊ ಅಣ್ಣ ಬನ್ನಿ ಅಣ್ಣ, ನಾನು ಒಳಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ರು, ಬ್ಲೂ ಕಲರ್ ಶರ್ಟ್. ನಿಜವಾಗ್ಲೂ ಖುಷಿ ಆಯಿತು ಅಣ್ಣ, thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮ್ಮೆಲ್ಲರಿಗೂ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಯೋಗಿ ಹೋಗಿದ್ದ ಕಡೆ ಒಬ್ಬಿಬ್ರಂತಲ್ಲ, ತುಂಬ ಜನ ಅಣ್ಣಂದಿರಿರ್ತಾರೆ, ಅಕ್ಕಂದಿರಿರ್ತಾರೆ. ಫ್ಯಾನ್ಸ್ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ, ಯಾಕೆ ಅಂದರೆ ಅವರೆಲ್ಲ ನಮಗೆಲ್ಲ ದೇವ್ರ ಸಮಾನ ಅಂತ ಅನ್ಕೋತೀನಿ ನನ್ನ ಪ್ರಕಾರ. ಸೊ ಯಾಕೆ ಅಂದರೆ ನಮ್ಮ ಕಷ್ಟದಲ್ಲಿ ಇದ್ದಾಗ ಸೊ ಹೆಲ್ಪ್ ಮಾಡ್ತಿರೋ ಅಂಥವರೇ ಜನರು. ಸೊ ಅದಕ್ಕೋಸ್ಕರ ನಾವು ಅಂದ್ಕೊಂಡಿಲ್ಲ ಸೊ ಇಷ್ಟೊಂದೆಲ್ಲ ಜನ ಇರ್ತಾರೆ ಅಂತ. ಸೊ ಹಾಗೋ ಹೇಗೋ ಫೈನಲಿ ತುಂಬ ಜನ ಇದ್ದರು. ಅಮ್ಮನ ಮೇಲೆ ಭಾರ ಹಾಕಿ ಹೋಗ್ಬಿಡೋಣ ಅಂತ ಹೊರಟ್ಬಿಟ್ಟು. ಸೊ ಅಲ್ಲಿನ ಜನ ನೋಡಾದ್ಮೇಲೆ ನಿಜವಾಗ್ಲೂ ಒಂದು ಕ್ಷಣ ಭಯ ಆಯಿತು, ಯಪ್ಪ ಇಷ್ಟು ಜನ ಇದ್ದಾರಾ ಅಂತ. ಯಾಕೆ ಅಂದರೆ ಆಷಾಢ ಮಾಸದಲ್ಲಿ ಅಮ್ಮನಿಗೆ ಅದ್ಭುತವಾದ ಅಲಂಕಾರಗಳಿರುತ್ತೆ. ಸೊ ಅದನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲದು. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಹಠ ಮಾಡಿ ಯೋಗಿ ಹತ್ರ ಫೈಟ್ ಮಾಡಿ ಕರ್ಕೊಂಡು ಹೋಗು ಅಂತ ಹೇಳಿದೆ. ನಿಜವಾಗ್ಲೂ ಹಾಗೋ ಹೀಗೋ ಪಾಪ ಫ್ರೀ ಮಾಡ್ಕೊಂಡು ನನ್ನ ಫ್ಯಾಮಿಲಿ ಸಮೇತವಾಗಿ ಕರ್ಕೊಂಡು ಹೋಗ್ತಿದ್ದಾರೆ. ನಿಜವಾಗ್ಲೂ ಖುಷಿ ಆಯಿತು. ಫೈನಲಿ ಅಮ್ಮನ ಸನ್ನಿಧಾನಕ್ಕೆ ಹೋಗ್ತೀನಿ ಅಂತ ನಿಜವಾಗ್ಲೂ ಹ್ಯಾಪಿ ಆಯಿತು ನನಗೆ. ಸೊ ನೋಡಿ ಚಾಮುಂಡಿ ಬೆಟ್ಟ ನೀವೆಲ್ಲ ನೋಡಿದ್ದೀರಾ ಅಂತ ಅನ್ಕೋತೀನಿ. ಆದರೂ ನಮ್ಮ ಜೊತೆ ನೀವೊಂದು ಲಾಗ್ ನೋಡಿ ಅಂತ ಹಾಕ್ತಿದ್ದೀನಿ ಅಷ್ಟೇ. ನೋಡಿ ಜನ ಅಂತ ಹೇಳಂಗೆ ಇಲ್ಲ, ಸಿಕ್ಕಾಪಟ್ಟೆ ಜನ ಇದ್ದರು. ಊಹೆನೂ ಮಾಡ್ಕೊಳಕ್ಕಾಗಲ್ಲ ಇಷ್ಟೊಂದು ಜನ ಇರ್ತಾರೆ ಅಂತ. ನಾವು ಹೋಗಿದ್ದು ಒಂದು ಬುಧವಾರ ಅನಿಸುತ್ತೆ. ಸೊ ಶುಕ್ರವಾರ ಮಂಗಳವಾರ ಜಾಸ್ತಿ ಜನ ಇರ್ತಾರೆ ಅಂತ ಅಂದ್ಕೊಂಡು, ಸೊ ಬುಧವಾರ ಗುರುವಾರನೂ ಇಷ್ಟೊಂದು ಜನ ಇರ್ತಾರೆ ಅಂತ ನಾನು ಅಂದ್ಕೊಂಡಿಲ್ಲ. ಎಲ್ಲೋ ಸ್ವಲ್ಪ ಜನ ಕಡಿಮೆ ಇರ್ತಾರೆ ಅಂತ ಅಂದ್ಕೊಂಡು ಹೋದು. ಸೊ ನಾವು ಅಂದ್ಕೊಂಡಿದ್ದ ಥರ ಯಾವುದೂ ಇರಲಿಲ್ಲ ಬಿಡಿ. ಜನ ನೋಡ್ತೀರ ನಿಜವಾಗ್ಲೂ ತಲೆ ಗಿರ್ರ ಅಂತಿತ್ತು. ಸೊ ಅಷ್ಟು ಜನ ಇದ್ದರು. ಏನು ಮಾಡೋದಪ್ಪ ಅಂತ ಮುಂದೆ ಬರ್ತಾ ಬರ್ತಾ ಪಾಪ ಗುರುಗಳು ನಮಗೆ ಟಿಕೆಟ್ ಮಾಡಿಸ್ಕೊಡೋದ್ರಿಂದ ಸೊ ಹೆಲ್ಪ್ ಆಯಿತು. ಬಟ್ ಅಲ್ಲಿದ್ದು ಒಬ್ಬರು ಅಣ್ಣ ಇದ್ದರು. ಸೊ ಅವರು ನಮಗೆ ಯೋಗಿನ ಗುರುತಿಸಿ, ಈ ಜನರು ಸೇವೆ ಮಾಡ್ತೀರಾ ಬನ್ನಿ ಸರ್, ನಾನು ದೇವ್ರ ದರ್ಶನಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಕರ್ಕೊಂಡು ಹೋದರು ಒಳಗಡೆ. ಸೊ ನಿಜವಾಗ್ಲೂ ಖುಷಿ ಆಯಿತು. ನಿಮ್ಮೆಲ್ಲರ ಪ್ರೀತಿಗೆ ನಾವು ಚಿರಋಣಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಅಣ್ಣ. ಖಂಡಿತ ಬನ್ನಿ, ಇನ್ನೂ ಏನೇನೆಲ್ಲ ತೋರ್ಸೋಕೆ ನಿಮಗೆ ಇಷ್ಟಪಡ್ತೀನಿ ಅಂದರೆ. ಹಾಗೆ ಮೈಸೂರು ಅರಮನೆಗೆಲ್ಲ ಹೋಗಿದ್ದೀವಿ. ಖಂಡಿತ ಈ ಪೂರ್ತಿ ವಿಡಿಯೋ ಲಾಗ್ನ ನೋಡಿ, ತುಂಬ ಅದ್ಭುತವಾಗಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬಟ್ ಜನ ಅಂತೂ ಕ್ಷಣನೇ ತಣ್ಣನ್ನತ್ತೆ, ಆ ಥರ ಜನಗಳಿದ್ರು ಇಲ್ಲಂತೂ. ಸೊ ನೋಡಿ ನಮ್ಮ ಮಾವ ನೋಡಿ ಫೈನಲಿ ಒಳಗಡೆ ಬಂದು ಅಲ್ಲೂ ಯೋಗಿನ ಗುರುತಿಸಿ ಅಣ್ಣ ನೀವ ಚೆನ್ನಾಗಿದ್ದೀರಾ ಅಂತ ಎಲ್ಲ ಮಾತಾಡ್ಸಿದ್ರು. ನಿಜವಾಗ್ಲೂ ಖುಷಿ ಆಯಿತು. ಸೊ ಫೈನಲಿ ಒಳಗಡೆ ಎಲ್ಲ ಕ್ಯಾಮ್ರಾ ತೊಗೊಂಡೋಗೋದಿಲ್ಲ, ಮತ್ತು ಜನ ತುಂಬ ಜನ ಇರೋದ್ರಿಂದ ಅಮ್ಮನ ಫೋಟೋ ಎಲ್ಲ ಹಿಡಿಯೋಕ್ಕೂ ಆಗಿಲ್ಲ. ಫೈನಲಿ ದರ್ಶನ ಮುಗಿಸ್ಕೊಂಡು ಆಚೆ ಬಂದು, ಸೊ ನನಗಂತೂ ಅದ್ಭುತ ದರ್ಶನ ಆಯಿತು. ಯಾಕೆ ಅಂದರೆ ನನ್ನ ಮಗಳಿರೋದ್ರಿಂದ ಅಶಿಕಾ, ಸೊ ನನಗೆ ಗರ್ಭದ ಗುಡಿ ಒಳಗಡೆನೇ ಬಿಟ್ಟು ದರ್ಶನ ಮಾಡಿದರು. ನಾನು ಒಳಗಡೆ ಹೋಗಿ 10 ನಿಮಿಷ ಕೂತ್ಕೊಂಡು ಅಮ್ಮನ ಸನ್ನಿಧಾನದಲ್ಲಿ ಒಂದು ನಿಜ ಅಂದ್ಕೊಂಡಿರಲಿಲ್ಲ ನಾನು ಈ ಥರ ಎಲ್ಲ ದೇವಸ್ಥಾನದ ಒಳಗಡೆ ಹೋಗ್ತೀವ ಜನ ಇದ್ದಾಗ ಅಂತ.
ಸೊ ಫೈನಲಿ ಗರ್ಭದ ಗುಡಿ ಒಳಗಡೆನೆ ಬಿಟ್ಟಿದ್ರು. ನಿಜವಾಗ್ಲೂ ಖುಷಿ ಆಯಿತು. ಎರಡು ಕ್ಷಣ ಅಮ್ಮನ ಸನ್ನಿಧಾನದಲ್ಲಿ ಕೂತ್ಕೊಂಡು ಅವನ್ನ ನೋಡಿ ಕಣ್ ತುಂಬಿಕೊಂಡು. ಸೊ ಹಾಗೆ ಬಂದು ನೋಡಿ ಸ್ವಲ್ಪ ಫೋಟೋಸ್ ತೊಗೊಳ್ಳೋಣ ಅಂತ ತೊಗೋತಿದ್ದೀವಿ. ಅಲ್ಲೂ ಬಂದು ತುಂಬ ಜನ ಯೋಗಿ ಜೊತೆನೂ ಫೋಟೋಸ್ ಎಲ್ಲ ತೊಗೊಳ್ತಿದ್ರು. ಸೊ ಈ ಕಡೆ ಆ ಕಡೆ ಬರ್ತಾ ಬರ್ತಾ ತುಂಬ ಜನ ಗುರುತಿಸಿ ವೀಡಿಯೋ ಫೋಟೋಸ್ ಎಲ್ಲ ತೊಗೊತಿದ್ರು. ಅಣ್ಣ ಆಶ್ರಮ ತುಂಬ ಚೆನ್ನಾಗಿ ನಡೆಸ್ತಿದ್ದೀರ ಅಣ್ಣ, ಹೀಗೆ ನಡೆಸಿ ಅಣ್ಣ, ನೀವು ಒಳ್ಳೆ ಕೆಲಸ ಮಾಡ್ತೀರಾ, ಯಾರ ಮಾತಿಗೂ ತಲೆ ಕೆಡಿಸ್ಕೋಬೇಡಿ, ನೀವು ಮಾಡ್ತಿರೋ ದೇವ್ರ ಕೆಲಸ ಅಣ್ಣ ಅಂತ ತುಂಬ ಜನ ಹೇಳ್ತಿದ್ರು. ಸೊ ನಮಗೆಷ್ಟೇ ಕಷ್ಟ ಇದ್ದರು ಸೊ ಜನರು ಈ ಥರ ಹೇಳ್ದಾಗ ನಿಜವಾಗ್ಲೂ ಖುಷಿ ಆಗುತ್ತೆ. ನಮಗೂ ಆಶ್ರಮ ಅಂತ ಅಂದಾಗ ಈಸಿ ಕೆಲಸ ಇರಲ್ಲ. ಬೆಳಗಿಂದ ಸಂಜೆ ಗಂಟ ಆ ಕಷ್ಟ ನಮಗೆ ಮಾತ್ರ ಗೊತ್ತಿರುತ್ತೆ, ಹೇಳೋರಿಗೆಲ್ಲ. ತುಂಬ ಜನ ಹೇಳ್ತಾರೆ ಹಾಗೆ ಹೀಗೆ ಅಂತ. ಸೊ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ನಾವು ಮಾಡ್ತಿರೋ ಸೇವೆ ಭಗವಂತನ ಸೇವೆ ಅಂತ ಮಾಡ್ಕೊಂಡು ಹೋಗ್ತಿದ್ದೀವಿ. ಸೊ ಅದರಿಂದನೇ ಯೋಗಿಗೆ ಇಷ್ಟೊಂದು ಜನ ಎಲ್ಲ ಗುರುತಿಸಿ ಮಾತಾಡ್ಸಿರುತ್ತಿರೋ ಅಂಥದ್ದು ನಿಜವಾಗ್ಲೂ ಖುಷಿ ಆಗುತ್ತೆ. ನಾನು ಈ ಸೇವೆಲಿದ್ದೀನಿ ಅಂತ. ಭಗವಂತನ ಸೇವೆ ಮಾಡ್ತಿದ್ರೆ ಏನೋ ಒಂದು ಅಡೆತಡೆಗಳು ಬರ್ತಾನೆ ಇರುತ್ತೆ. ಯಾಕೆ ಅಂದರೆ ಭಗವಂತನೇ ಬಿಡಲ್ಲ ಜನರು, ಹಾಗೆ ಹೀಗೆ ಅಂತ ಬೈತಾರೆ. ಇನ್ನು ಮನುಷ್ಯರು ಯಾವ ಲೆಕ್ಕ ಅಲ್ವಾ? ಸೊ ಅದಕ್ಕೋಸ್ಕರ ನಾವು ಹಾಗೆ ಹೀಗೆ ಮಾತಾಡೋರ ಬಗ್ಗೆ ಯಾವತ್ತೂ ತಲೆ ಕೆಡಿಸ್ಕೊಳ್ಳಲ್ಲ. ಒಳ್ಳೆ ಕೆಲಸ ಮಾಡ್ತಿದ್ದೀವಿ, ಒಳ್ಳೆದ್ರ ಬಗ್ಗೆ ಯೋಚನೆ ಮಾಡ್ಕೊತಾ ಹೋಗ್ತಿದ್ದೀವಿ ಅಷ್ಟೇ. ಸೊ ನೋಡಿ ಅಣ್ಣ ಅಂತ ಹೇಳಿದೆ. ಸೊ ಇವರು ಅಷ್ಟೇ ಯೋಗಿಗೆ ಅಲ್ಲೇ ಕರೆದು ಸನ್ಮಾನ ಮಾಡಿ ನಮಗೆ ಒಳಗಡೆ ಕಳಿಸ್ಕೊಟ್ಟಿದ್ದಿದೆ ಅಣ್ಣ. ನಿಜವಾಗ್ಲೂ ಖುಷಿ ಆಯಿತು ಅಣ್ಣ. ಭಗವಂತ ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಸುಖ ಶಾಂತಿ ಕೊಡಲಿ ಅಂತ ನಾನು ಬೇಡ್ಕೋತೀನಿ. ಹಾಗೆ ದೇವ್ರ ಮಕ್ಕಳೆಲ್ಲ ನಿಮಗೆ ಒಳ್ಳೇದಾಗಲಿ ಅಂತ ಅವರ ಕಡೆಯಿಂದನೂ ಕೇಳ್ಕೊತೀನಿ ಅಣ್ಣ. Thanks ನಿಮಗೆ. ನಮ್ಮ ಆಶ್ರಮಕ್ಕೆ ಒಮ್ಮೆ ಭೇಟಿ ಕೊಡಿ, ಭಗವಂತ ನಿಮಗೆ ಸದಾ 100 ವರ್ಷ ಖುಷಿಯಾಗಿ ಇಡಲಿ ಅಂತ ಕೇಳ್ಕೊತೀನಿ ಅಣ್ಣ. ಹಾಗೆ ಅವರ ವೀಡಿಯೋಸು ಫೋಟೋಸ್ ಎಲ್ಲ ತೊಗೊಳ್ತಿದ್ರು. ನಿಜವಾಗ್ಲೂ ಖುಷಿ ಆಯಿತು ನನಗೆ. ಅಂದ್ಕೊಂಡೇ ಇರಲಿಲ್ಲ ಈಗೆಲ್ಲ ನನಗೆ ಅಲ್ಲೆಲ್ಲ ಗುರ್ತಿಸ್ತಾರೆ, ಈಗೆಲ್ಲ ಮಾತಾಡ್ತಾರೆ, ಈಗೆಲ್ಲ ಇರ್ತಾರೆ, ಮತ್ತು ಇಷ್ಟೆಲ್ಲ ಫ್ರೀಯಾಗಿ ನಾವು ಹೋಗ್ಬೋದು ಅಂತ ನಾನು ಅಂದ್ಕೊಂಡೇ ಇಲ್ಲ. ತುಂಬ ಜನ ಇರ್ತಾರಪ್ಪ, ಹೆಂಗೆ ಹೋಗೋದು ಅಂತ ಎಲ್ಲ ಅಂದ್ಕೊಂಡು. ಸೊ ಹಾಗೆ ತಾಯಿ ನಮ್ಮಮ್ಮ ಹೆಂಗೋ ನೇರವಾಗಿ ಕರೆಸ್ಕೊಂಬಿಟ್ಟು ಅವರ ದರ್ಶನ ಮಾಡಿಸಿದ್ರು. ನಿಜವಾಗ್ಲೂ ಖುಷಿ ಆಯಿತು. ತುಂಬ ದಿನದ ಕನಸು ಹಾಗೋ ಹೀಗೋ ನೆರವೇರ್ತು ಅಂತ ಹೇಳ್ತೀನಿ.
ಆರೋಗ್ಯ ಕೊಟ್ಟು ಕಾಪಾಡಲಿ.
ಸೊ ನೋಡಿ ಅವರು ಯೋಗಿಗೆ ಆಶೀರ್ವಾದ ಮಾಡ್ತಿದ್ದಾರೆ, ನೀವು ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ಆ ಮಲೆ ಮಹದೇಶ್ವರ ನಿಮ್ಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾರೆ.
ಮಾಯಿತಾರ್ ಮಾದೇಶ್ವರ ತಾಯಿ ಚಾಮುಂಡೇಶ್ವರಿ
ನಿಜವಾಗ್ಲೂ ಖುಷಿ ಆಯಿತು ಅಣ್ಣ. Thanks ಅಣ್ಣ.
ಮಾಯಿತಾರ್ ಮಾದೇಶ್ವರ ಆಯುಷ್ ಆರೋಗ್ಯ ಸುಖ ಸಂಪತ್ತು ಧನಧಾನ್ಯ ಕೊಟ್ಟು ದುಷ್ಟ ದೂರ ಮಾಡಿ ಬಡವರಿಗೆಲ್ಲ ರಕ್ಷಣೆ ಮಾಡೋ ಶಕ್ತಿ ಇನ್ನೂ ಕೊಡ್ಲಿ.
ಹೀಗೆ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಯಜಮಾನ್ರ ಮೇಲೆ ಇದ್ದರೆ ಇನ್ನು ದೊಡ್ಡ ಮಟ್ಟಕ್ಕೆ ಅವರು ಬೆಳೀತಾರೆ ಅಂತ ನನ್ನ ಅನಿಸಿಕೆ. ಯಾಕೆ ಅಂದರೆ ಅವ್ರು ಮಾಡ್ತಿರೋ ದೇವ್ರ ಕೆಲಸ.
ಒಳ್ಳೇದಾಗ್ಲಿ, ಒಳ್ಳೇದಾಗುತ್ತೆ. ಒಳ್ಳೇದಾದ್ಮೇಲೆ ಬಂದು ನೋಡಿ, ಒಳ್ಳೇದಾಗದೆ ಹೋದ್ರೆ ಬಂದು ನಮ್ಮನ್ನು ನೋಡ್ಲೇಬೇಡಿ ಅಂತಾನೆ ಹೇಳ್ ಕಳ್ಸೋದು ಯಾರಿಗಾದ್ರು.
ಸೊ ಅವ್ರ ಕೆಲಸದ ಬಗ್ಗೆ ಎರಡು ಮಾತಿಲ್ಲ. ಆ ಕೆಲಸ ಮಾಡಿದವ್ರಿಗಷ್ಟೇ ನೋವು ಗೊತ್ತು, ಮಾತಾಡ್ದವ್ರಿಗೆಲ್ಲ. ನಿಜವಾಗ್ಲೂ ಖುಷಿ ಆಯ್ತಣ್ಣ ನೀವೆಲ್ಲ ಸಿಕ್ಕಿದ್ದು ನಮಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಒಳ್ಳೇದಾದಾಗ್ಲೇ ಬಂದು ನೋಡಿ, ಒಳ್ಳೇದಾಗುತ್ತೆ. ದೇವ್ರು ಒಳ್ಳೇದ್ ಮಾಡ್ಲಿ. ಆಯ್ತು.
ಸೊ ಹಾಗೆ ಮುಂದೆ ಹೊರಡೋಣ ಅಂತ ಪೂಜೆ ಎಲ್ಲ ಮುಗೀತು, ಸ್ವಲ್ಪ ಬೇಗನೆ ಆಯಿತು ಅಂತ ಮೈಸೂರು ಅರಮನೆಗೆ ಬಂದು. ಸೊ ನಾನು ನೋಡಿರಲಿಲ್ಲ, ಅದಕ್ಕೆ ನಮ್ಮ ಮಕ್ಳಿಗೂ ಒಂದ್ಸಲ ತೋರಿಸ್ಕೊಂಡು ಹೋಗೋಣ ಅಂತ ಬಂದು ಎಂಟ್ರೆನ್ಸಲ್ಲೇ ಬಂದಿದ್ದಕ್ಕೆ ಒಂದು ಅಣ್ಣ ಅವರೆಲ್ಲ ಗುರುತಿಸಿ ಮಾತಾಡ್ಸಿದ್ರು.
ಜನಸ್ನೇಹಿ ಯೋಗೀಶ್ ಅಂತ. ನಿಜವಾಗ್ಲೂ ಖುಷಿ ಆಯಿತು ಅಲ್ಲೋ ನಮಗೆ. ಸೊ ಬನ್ನಿ, ಮೈಸೂರು ಅರಮನೆ ಎಲ್ಲ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಖಂಡಿತ ಈ ಪೂರ್ತಿ ವಿಡಿಯೋ ನೋಡಿ. ಹಾಗೆಯೇ ತುಂಬ ಜನ ಅಭಿಮಾನಿಗಳು ಹಾಗೆ ಅಕ್ಕಂದಿರೆಲ್ಲ ಅಲ್ಲಿ ನೋಡಿ ತುಂಬ ಜನ ಸೆಲ್ಫಿ ತೊಗೊತಿದ್ರು. ಇದು ಮೈಸೂರು ಅರಮನೆಗೆ ಬಂದಿದ್ದೋ ನಾವು. ಸ್ವಲ್ಪ ಟೈಮ್ ಇರೋ ಕಾರಣ ಒನ್ ಡೇಲಿ ನಮ್ದು ಏನೇನು ಆ ಕಡೆ ಈ ಕಡೆ ದೇವಸ್ಥಾನಗಳಿದೆಯೋ ಸೊ ಅದನ್ನೇ ತೋರಿಸ್ಕೊಂಬರೋಣ ಅಂತ ಪಾಪ ಬಂದು ಕರ್ಕೊಂಡು ಬಂತು ಯೋಗಿ. ನಿಜವಾಗ್ಲೂ thanks Yogi ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೆಲ್ಲ ಬ್ಯುಸಿ ಟೈಮಲ್ಲೂ ಸೊ ನಮಗೋಸ್ಕರ ಟೈಮ್ ಕೊಡ್ತಿದೆಯಲ್ಲ, ನಿಜವಾಗ್ಲೂ thank you. ಬನ್ನಿ, ಮೈಸೂರು ಅರಮನೆನ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ.
ಚಿನ್ನದ ಅಂಬಾರಿನ ನಾನು ಮೂವಿಲಿ ಮಾತ್ರ ನೋಡಿದ್ದೆ. ಸೊ ನಿಜವಾಗ್ಲೂ ಅದನ್ನು ನೋಡಿದಾಗಂತೂ ನನಗೆ ಶಾಕ್ ಆಗೋಯ್ತು. ಓ, ಚಿನ್ನದ ಅಂಬಾರಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ 2 ನಿಮಿಷ ನನಗೆ ಏನೂ ಗೊತ್ತಾಗಿಲ್ಲ. ಸೊ ನೋಡಿ, ನಾನು ನೋಡ್ತಾನೇ ಇದ್ದೀನಿ ಹೇಗೆಲ್ಲ ಇದೆ ಚಿನ್ನದ ಅಂಬಾರಿ ಅಂತ. ಯೋಗಿನ ಕೇಳ್ತಿದ್ದೆ, ಇದೇನಾ ಚಿನ್ನದ ಅಂಬಾರಿ ಹಾಗೆ ಹೀಗೆ ಅಂತ. ಸೊ ಪಾಪ ಅವರು ಹೇಳ್ತಿದ್ರು, ಹ್ಞೂ ಮಂಜು, ಇದೇ ಚಿನ್ನದ ಅಂಬಾರಿ, ತುಂಬ ಮೂವಿಗಳಲ್ಲಿ ಯೂಸ್ ಮಾಡಿದ್ದಾರೆ ಇದನ್ನು ಅಂತ. ಸೊ ನೋಡಿ ಎಷ್ಟು ಸಿಂಪಲಾಗಿ ಇಟ್ಟಿದ್ದಾರೆ, ನಂಗೆ ಅನ್ನಿಸ್ಲೇ ಇಲ್ಲ ಇದು ಚಿನ್ನದ ಅಂಬಾರಿ ಅಂತ. ಆಮೇಲೆ ಅದನ್ನು ನೋಡಿದಾಗ ತುಂಬ ಲೈಟ್ ಸೆಟ್ಟಿಂಗ್ ಎಲ್ಲ ಅದ್ಭುತವಾಗಿ ಕೊಟ್ಟಿದ್ರು. ನಾನು 2 ನಿಮಿಷ ನೋಡಿ ಅಲ್ಲೇ ನಿಂತ್ಕೊಬಿಟ್ಟಿದ್ದೀವಿ ನೋಡಿಕೊಂಡು, ಇದೇ ಚಿನ್ನದ ಅಂಬಾರಿನ ಹಾಗೆ ಹೀಗೆ ಅಂತ. ಬನ್ನಿ ನೋಡಿ, ಫೈನಲ್ ನಮ್ಮ ಮೈಸೂರು ಟ್ರಿಪ್ ಮುಗೀತು. ಸೊ ನಾವು ಬರೋ ಅಷ್ಟರಲ್ಲಿ ಫುಲ್ಲು ಮಳೆ ಬರ್ತಿತ್ತು. So one day Mysuru trip ಹೇಗಿದೆ ಎಂದು ಕಮೆಂಟ್ ಮಾಡಿ. ನಿಜವಾಗ್ಲೂ ಅದ್ಭುತವಾದ ಮೈಸೂರು ಟ್ರಿಪ್ ಹೋಗಿದ್ದು, ನಿಜವಾಗ್ಲೂ ಖುಷಿ ಆಯಿತು. Thank you, thank you so much. ಯಾರೆಲ್ಲ Subba Subbi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಹೇಗಿದೆ ಎಂದು ಕಮೆಂಟ್ ಮಾಡಿ. Thank you.